So welcome to SiddhashreeGK channel. ಹಿಂದಿನ ತರಗತಿಯಲ್ಲಿ ನಾವು ಭಾಷೆ ಉಗಮ ಉಗಮ ಸಿದ್ಧಾಂತಗಳಲ್ಲಿ ನಾವು ಅನುಕರಣ ಮತ್ತು ದೈವಮೂಲ ಸಿದ್ಧಾಂತಗಳ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಈ ಒಂದು ತರಗತಿಯಲ್ಲಿ ನಾವು ಉದ್ಗಾರ ವಾಚಕ ತತ್ವ ಅಂದರೆ ಮುಂದಿನ ಮೂರನೆಯ ಸಿದ್ಧಾಂತಗಳ ಕುರಿತು ನಾವು ಚರ್ಚಿಸೋಣ. ಇಲ್ಲಿ ಉದ್ಗಾರ ವಾಚಕ ತತ್ವ, ಉದ್ಗಾರ ಅಂದರೆ ನಮ್ಮ ಮನಸ್ಸಿನಲ್ಲಿರುವ ಭಾವನೆಗಳು, ವಾಚಕ ಅಂದರೆ ಮಾತನಾಡುವುದು ಅಂತ ಕರಿತೀವಿ. ಸೊ ಈ ಒಂದು ಉದ್ವ ಉದ್ಗಾರ ವಾಚಕದ ಕುರಿತು ನಾವು ಈಗ ನೋಡೋಣ. ಇಲ್ಲಿ ಆದಿಮಾನವನು ಭಾವಾವೇಶಗೊಳಗಾದಾಗ ಸಹಜವಾಗಿಯೇ ವಿಶಿಷ್ಟ ರೀತಿಯ ಉದ್ಗಾರ ಭಾವನೆಗಳನ್ನು ಹೊರಹೊಮ್ಮಿಸುತ್ತಿದ್ದನು. ಇದನ್ನೇ ಉದ್ಗಾರ ವಾಚಕ ಅಂತ ಕರಿತೀವಿ. ನಾವು ಯಾವಾಗಾರ ನಮಗೆ ಸಿಟ್ಟು ಕೋ ಸಿಟ್ಟು ಬಂದಾಗ ಮತ್ತು ಕೋಪ ಬಂದಾಗ, ಸಂತೋಷವಾದಾಗ ಮತ್ತು ಭಯವಾದಾಗ ನಾವು ನಮ್ಮಲ್ಲಿರುವ ಭಾವನೆಗಳನ್ನು ನಾವು ಹೊರ ಹೊರಗೆ ಹಾಕ್ತೀವಲ್ಲ, ಅದಕ್ಕೆ ಏನಂತ ಏನಂತ ಕರಿತೀವಿ ಅಂದರೆ ಉದ್ಗಾರ ವಾಚಕ ಅಂತ ಕರಿತೀವಿ. ಈ ಒಂದು ಸಿದ್ಧಾಂತವನ್ನು ಈ ಆಕ್ಷೇಪ ಮಾಡಿದವರು ಯಾರು ಅಂತಂದರೆ, ಇದನ್ನು ಬೇಡ ಅಂತ ವ್ಯಕ್ತಪಡಿಸಿದವರು ಯಾರು ಅಂದರೆ ಮ್ಯಾಕ್ಸ್ ಮುಲ್ಲರ್ ಅವರು. ಅಂದರೆ ಈ ಒಂದು ಸಿದ್ ಸಿದ್ಧಾಂತಕ್ಕೆ ಅವರು ಒಂದು ಟೀಕೆ ಮಾಡಿ ಒಂದು ಹೆಸರನ್ನು ಕರೀತಾರೆ, ಅದುವೇ ಪೋಹ ಪೋಹ ಅಂತ ಕರೀತಾರೆ. ಸೊ ಹಿಂದಿನ ತರಗತಿಯಲ್ಲಿ ನಾವು ದೈವಮೂಲ ಸಿದ್ಧಾಂತವನ್ನು ಭಟ್ಟ ಕಳಂಕರವರು ಸೊ ಮಾಡಿದ ಅಂದರೆ ಅವರು ವ್ಯಕ್ತಪಡಿಸಿದವರು ಮತ್ತು ಅನುಕರಣೆಯನ್ನು ಲಿಬ್ನಿಜು ಮತ್ತು ಆ ಒಂದು ಅನುಕರಣೆ ಸಿದ್ಧಾಂತವನ್ನು ಸಹ ಈ ಮ್ಯಾಕ್ ಮುಲ್ಲರ್ ಅವರೇ ಬಹು ಸಿದ್ಧಾಂತ ಅಂತೇಳಿ ಟೀಕೆ ಮಾಡ್ತಾರೆ. ಇಲ್ಲೂ ಸಹ ಈ ಒಂದು ಉದ್ಗಾರಕ್ಕೆ ಉದ್ಗಾರವಾಚಕ ತತ್ವಕ್ಕೂ ಸಹ ಈ ಮ್ಯಾಕ್ ಮುಲ್ಲರ್ ಅವರೇ ಪೋಹ ಪೋಹ ಎಂದು ಟೀಕೆ ಮಾಡ್ತಾರಂತ ಹೇಳಬಹುದು. ನೆಕ್ಸ್ಟ್ ನಾಲ್ಕನೆಯ ತತ್ವ ಯಾವುದಂದರೆ ಸಮ ಪರಿಹಾರ ತತ್ವ. ಇಲ್ಲಿ ನೋಡ್ರಿ, ಶ್ರಮ ಅಂತಂದ್ರೆ ನಾವೇ ಯಾವುದೇ ಒಂದು ಕೆಲಸವನ್ನು ಶ್ರಮಪಟ್ಟೆ ಮಾಡ್ತೀವಿ ಅಂತ ಹೇಳ್ತೀವಿ. ಶ್ರಮ ಅಂತಂದರೆ ಕಷ್ಟಪಟ್ಟು ಮಾಡುವುದು. ಸೊ ಈ ತಿರ್ ಇದರ ಅರ್ಥ ಅಂದರೆ ಆದಿಮಾನವ ಸಂಪೂರ್ಣ ಶ್ರಮಪೂರ್ಣ ಕೆಲಸ ಮಾಡುವಾಗ ತನ್ನ ಪ ಶ್ರಮದ ಪರಿಹಾರಾರ್ಥ ಹೊರಡಿಸುವ ನಿಟ್ಟುಸಿರು ವಿಭಿನ್ನ ರೀತಿಯ ಒತ್ತಡಗಳಿಂದ ಉಸಿರು ಬಾಯಿಯ ಮೂಲಕ ಹೊರಬರುವುದೇ ಈ ಉಸಿರ ಭಾಷೆಯಾಗಿ ಪರಿವರ್ತನೆಗೊಂಡಿದೆ. ಅಂದರೆ ಯಾವುದೇ ಒಂದು ಕೆಲಸವನ್ನು ಕಷ್ಟಪಟ್ಟು ಮಾಡಿದಾಗ ಅಲ್ಲಿ ನಮ್ಮ ಆವಾಗ ನಮ್ಮ ಬಾಯಲ್ಲಿ ಹೊರಡ್ತಾ ಅಂದರೆ ಎಷ್ಟು ಸಾಕಾಗ್ಯದ, ಉಸ್ ಅಂತ ಈ ರೀತಿ ಶಬ್ದಗಳನ್ನು ನಮ್ಮ ಬಾಯಿಯ ಮೂಲಕ ನಾವು ವ್ಯಕ್ತಪಡಿಸ್ತೀವಲ್ಲ, ಅದೇ ಅದಕ್ಕೆ ಏನಂತ ಕರಿತೀವಿ? ಶ್ರಮ ಪರಿಹಾರ ತತ್ವ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಉಸ್, ಉಫ್ ಇತ್ಯಾದಿ ಅಂತಂದರೆ ಯಾವುದೇ ಒಂದು ಟಯರ್ಡ್ನೆಸ್ ಆದಾಗ ನಮ್ಮ ನಮ್ಮ ಬಾಯಿ ಮೂಲಕ ಹೊರಡುವ ಶಬ್ದಗಳಿಗೆ ಅಂತ ಕರಿತೀವಿ. ಸೊ ಇದರ ಪ್ರತಿಪಾದಕರು ಯಾರು ಅಂತಂದರೆ ನಾಯಿರಿ. ನಾಯಿರಿ ಅವರು ಈ ಒಂದು ಶ್ರಮ ಪರಿಹಾರದ ಪ್ರತಿಪಾದಕರು ಅಂತ ಹೇಳ್ತೀವಿ. ಸೊ ಈ ಒಂದು ವಾದಕ್ಕೂ ಸಹ ಏನಂತ ಕ ಟೀಕೆ ಮಾಡ್ತಾರ ಅಂತಂದರೆ ಯೋ ಹೇ ಹೇ ಅಂತೇಳಿ ಸಹ ಇದಕ್ಕೂ ಕೂಡ ಕರೀತಾರೆ. ಈ ಈ ಒಂದು ಶ್ರಮ ಪರಿಹಾರಕ್ಕೆ ಇನ್ನೊಂದು ಹೆಸರು ಏನಂದರೆ ಯೋ ಹೇ ಹೋ ಅಂತ ಕರೀತಾರೆ. ನೆಕ್ಸ್ಟ್ ಬರುವುದು ಸಂಜ್ಞಾ ಭಾಷಾವಾದ ಸಿದ್ಧಾಂತ.
ಸೊ ಈ ಒಂದು ಸಂಜ್ಞಾ ಸಂಜ್ಞೆ ಅಂತಂದ್ರೆ ಸನ್ನೆಗಳ ಮೂಲಕ ಭಾಷೆಯನ್ನು ವ್ಯಕ್ತಪಡಿಸುವುದೇ ನಾವು ಸಂಜ್ಞೆ ಭಾಷಾ ತತ್ವ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಕಣ್ ಸನ್ನೆ, ಮುಖದ ಹಾವಭಾವ. ಈಗ ನಾವು ಯಾರಿಗಾದರೂ ಇಂಡೈರೆಕ್ಟ್ಲಿ ಕರೀಲಕ್ಕಾಗ್ಲಾರ್ದ ಟೈಮ್ನಲ್ಲಿ ಏನು ಮಾಡ್ತೀವಿ ನಾವು? ಸನ್ನೆಗಳ ಮೂಲಕ ಅಥವಾ ಕಣ್ ಸನ್ನೆ, ಕೈಯ ಮೂಲಕ ಅಂದರೆ ವ್ಯಕ್ತಪಡಿಸ್ತೀವಲ್ಲ, ಇದಕ್ಕೆ ಏನಂತ ಕರಿತೀವಿ? ಸಂಜ್ಞೆ ಭಾಷಾ ಸಿದ್ಧಾಂತ ಅಂತ ಕರಿತೀವಿ. ಇದನ್ನು ವ್ಯಕ್ತ ಪ್ರತಿಪಾದನೆ ಮಾಡಿದವರು ಯಾರು ಅಂದರೆ ವುಂಟು. ಸೊ ಈ ಈ ಒಂದು ವುಂಟ್ ಏನು ಮಾ ಏನು ಯಾವ ರೀತಿಯಾಗಿ ವ್ಯಕ್ತಪಡಿಸಿದ್ರು ಅಂದರೆ, ಈತನು ಮಾನವನ ಚಿತ್ತಸ್ಥಿತಿಯ ಮೊದಲ ಆತನ ಬಾಹ್ಯ ಸಂಜ್ಞೆಗಳ ಮೂಲಕ ವ್ಯಕ್ತವಾಗುತ್ತಿದ್ದು, ಕ್ರಮೇಣ ಈ ಸಂಜ್ಞೆಗಳು ಜೊತೆಯಲ್ಲಿ ಶಬ್ದಗಳು ಪುರಸ್ಕಾರಗೊಂಡು ಭಾಷೆ ಮೂಡಿ ಬಂದಿದೆ ಎಂದು ಹೇಳ್ತಾರೆ. ಅಂದರೆ ಮೊದಲನೇದಾಗಿ ಮಾನವನ ಚಿತ್ತಸ್ಥಿತಿಯು ಆತನ ಅಂದರೆ ಮೊದಲನೇದಾಗಿ ಬಾಹ್ಯ ಸಂಜ್ಞೆಗಳ ಮೂಲಕ ವ್ಯಕ್ತವಾಗುತ್ತಿರ್ತವ, ಅಂದರೆ ಕೈ ಕಣ್ಣು ಸನ್ನೆ ಮೂಲಕ. ಕ್ರಮೇಣ ಆ ಸಂಜ್ಞೆಗಳು ಭಾಷೆಯ ಮೂಲಕ ಅಂದರೆ ಕೈ ಸನ್ನೆಗಳ ಮೂಲಕ ಕನ್ವರ್ಟ್ ಆಗಿ ಬಾಯಿ ಅಂದರೆ ಭಾಷೆ ಮಾತಿನ ಮೂಲಕ ಅಂತೇಳಿ ಇವರು ಕನ್ವರ್ಟ್ ಮಾಡ್ತಾರೆ. ಸೊ ಇಲ್ಲಿವರೆಗೆ ನಾವು ಮೊದಲನೇದಾಗಿ ದೈವ ಮೂಲ ಸಿದ್ಧಾಂತ ಭಟ್ಟಕಳಂಕ, ಎರಡನೇದಾಗಿ ಅನುಕರಣ ಲಿಬ್ನಿಜ್, ಮೂರನೇದಾಗಿ ಯಾವುದು ಶ್ರಮ ಪರಿಹಾರ ನೋಯಿರಿ, ನಾಲ್ಕನೇದಾಗಿ ಇದು ಅಂತಂದ್ರೆ ಸಂಜ್ಞೆ ಭಾಷಾ ಸಿದ್ಧಾಂತ ಅಂತಂದರೆ ಈ ಒಂದು ಮ್ಯಾಕ್ ಮುಲ್ಲರ್ ಅವರು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ಬೋದು. ಸೊ ಈ ನಿಮ್ಗೆ ಇಲ್ಲಿವರೆಗೂ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ.